ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೀತಾ ಇರುವಂತಹ ಫೈಟ್ ವಿಚಾರವಾಗಿ ಇನ್ನೂ ಕೂಡ ಅಧ್ಯಕ್ಷ ಆಯ್ಕೆ ಇನ್ನೂ ನಿರ್ಧಾರವಾಗಿಲ್ಲ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರ ಸ್ಥಾನಕ್ಕಾಗ್ತಾ ಇರುವಂತಹ ಫೈಟ್ ಏನಿದೆ, ರಾಜಣ್ಣ ಮತ್ತೆ DK Shivakumar ಇಬ್ಬರ ನಡುವೆ ನಡೀತಾ ಇರುವಂತಹ ಫೈಟ್ಗೆ ಇನ್ನೂ ಕೂಡ ಒಂದು ತೆರೆ ಬಿದ್ದಿಲ್ಲ. ಈ ಒಂದು ನಿರ್ಧಾರವನ್ನ ಇನ್ನೂ ಕೂಡ ತೆಗೆದುಕೊಳ್ಳಲು ಸಾಧ್ಯವಾಗಿಲ್ಲ. ಈ ಒಂದು ವಿಚಾರವಾಗಿ ಅಪೆಕ್ಸ್ ಬ್ಯಾಂಕ್ ನ ನೂತನ ನಿರ್ದೇಶಕರ ಜೊತೆಗೆ ಸಿಎಂ Siddaramaiah ಅವರು ಚರ್ಚೆಯನ್ನ ಮಾಡಿದ್ದಾರೆ. ಈಗಾಗಲೇ ಎಲ್ಲರ ಅಭಿಪ್ರಾಯವನ್ನ ಸಿಎಂ Siddaramaiah ಅವರು ನಡೆಸಿರುವಂತದ್ದು. ಈ ಒಂದು ಸಭೆಯಲ್ಲಿ ನನಗೂ ಕೂಡ ಅವಕಾಶ ಮಾಡಿಕೊಡಿ ಅಂತ ರವಿ ಅವರು ಕೇಳಿದ್ದಾರೆ. ಹಾಗೆ ನನಗೂ ಕೂಡ ಅವಕಾಶ ಕೊಡಿ ಅಂತ ಹೇಳಿ ಶಾಸಕ ಶಿವರಾಮ್ ಅವರು ಕೇಳಿಕೊಂಡಿರುವಂತದ್ದು. ರಾಜಣ್ಣರನ್ನೇ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿ ಕೆಲ ನಿರ್ದೇಶಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನೂತನ ನಿರ್ದೇಶಕರ ಅಭಿಪ್ರಾಯ ಆಲಿಸಿ ತೀರ್ಮಾನಕ್ಕೆ ಬಾರದ ಸಿಎಂ Siddaramaiah ಅಪೆಕ್ಸ್ ಬ್ಯಾಂಕ್ ನೂತನ ನಿರ್ದೇಶಕರ ಜೊತೆಗೆ ಡಿನ್ನರ್ ಮೀಟಿಂಗ್ ನ ನಡೆಸಿದ್ದಾರೆ. ನಾಳೆ ಡಿನ್ನರ್ ಮೀಟಿಂಗ್ ಅನ್ನ ಸಿಎಂ Siddaramaiah ಅವರು ಕರೆದಿದ್ದಾರೆ. ಡಿನ್ನರ್ ಮೀಟಿಂಗ್ ಬಳಿಕ ನಾಳೆ ನಿರ್ಧಾರ ಕೈಗೊಳ್ಳಲಿದ್ದಾರೆ ಸಿಎಂ Siddaramaiah. ಜನವರಿ 29ರಂದು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಚುನಾವಣೆ ನಡೆಯಬೇಕು. ಹೀಗಾಗಿ ನಾಳೆ ಈ ಬಗ್ಗೆ ನಿರ್ಧಾರ ಕೈಗೊಳ್ಳಲಿದ್ದಾರೆ ಸಿಎಂ Siddaramaiah. ರಾಜಣ್ಣ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿ ಕೆಲ ನಿರ್ದೇಶಕರು ಈಗಾಗಲೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನೂತನ ನಿರ್ದೇಶಕರ ಅಭಿಪ್ರಾಯವನ್ನ ಈಗಾಗಲೇ Siddaramaiah ಅವರು ಆಲಿಸಿದ್ದಾರೆ. ಆದ್ರೆ ಇನ್ನೂ ತೀರ್ಮಾನಕ್ಕೆ ಬಂದಿಲ್ಲ. ಅಪೆಕ್ಸ್ ಬ್ಯಾಂಕ್ ನೂತನ ನಿರ್ದೇಶಕರ ಜೊತೆಗೆ ಇದರ ಬಗ್ಗೆ ಡಿನ್ನರ್ ಮೀಟಿಂಗ್ ಅನ್ನ ಕೂಡ ನಡೆಸಲಿದ್ದಾರೆ ಸಿಎಂ Siddaramaiah. ನಾಳೆ ಈ ಒಂದು ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಡಿನ್ನರ್ ಮೀಟಿಂಗ್ ಅನ್ನ Siddaramaiah ಅವರು ಕರೆದಿರುವಂತದ್ದು. ಡಿನ್ನರ್ ಮೀಟಿಂಗ್ ಬಳಿಕ ಈ ನಿರ್ಧಾರವನ್ನ ಸಿಎಂ Siddaramaiah ಅವರು ಕೈಗೊಳ್ಳಲಿದ್ದಾರೆ. ಇನ್ನೇನು ಜನವರಿ 29ರಂದು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರ ಚುನಾವಣೆ ನಡೆಯಬೇಕಿದೆ. ಹೀಗಾಗಿ ನಾಳೆಯೇ ಈ ಬಗ್ಗೆ ನಿರ್ಧಾರವನ್ನ ಸಿಎಂ Siddaramaiah ಅವರು ಈ ಒಂದು ಡಿನ್ನರ್ ಮೀಟಿಂಗ್ ನ ಬಳಿಕ ಕೈಗೊಳ್ಳಲಿದ್ದಾರೆ.